ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ನವೆಂಬರ್ ಇಪ್ಪತ್ತು ಬುಧವಾರದ vlog. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಚಾನಲ್ನಲ್ಲಿ ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ. ಆದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ನಿಮ್ಮೆಲ್ಲರ ಸಹಕಾರದಿಂದ ನಾವು ಬೇಗನೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರ ಹೀಗೆ ಇರಲಿ. ಸ್ನೇಹಿತರೆ, ನೀವು ಹೋದ ವ್ಲಾಗ್ನಲ್ಲಿ ನೋಡಿದ ಹಾಗೆ ಹೊರಗಡೆ ಪ್ರೈಮರನ್ನು ಹೊಡೆದಿದ್ರು ಮತ್ತು ಒಳಗಡೆ ವಾಲ್ ಪುಟ್ಟಿಯನ್ನು ಅಪ್ಲೈ ಮಾಡಿದರು. ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಪೇಂಟ್ ಕೆಲಸದವ್ರು ಬಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ವಾಲ್ ಪುಟ್ಟಿನ ಎರಡನೇ ಕೋಟ್ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಸ್ಟೇರ್ ಕೇಸ್ಗೆ ಏಷ್ಯನ್ ಪೇಂಟ್ಸ್ ಕಂಪ್ನಿಯ ಯೆಲ್ಲೋ ಪ್ರೈಮರನ್ನು ಹಾಕ್ತಾ ಇದ್ದಾರೆ.
ಏನಕ್ಕಂತೆ ಅದೇನೋ ಮಾಡ್ತಾನೆ ಬೇರೆ ಕೆಲಸ. ಹಾಂ, ಡೋರ್ ನೋಡ್ತೀನಿ ಡೋರು. ಅಣ್ಣ, ಈ ಪೈಪ್ ಮಾಡ್ಬಿಟ್ಟಿದ್ದಾರೆ.
ಸ್ನೇಹಿತರೆ, ಫ್ಯಾಕ್ಟ್ರಿಯಲ್ಲಿ ಡೋರ್ಗಳನ್ನ ಆರ್ಡರ್ ಕೊಟ್ಟಿದ್ರು ನಮ್ಮ ಡ್ಯಾಡಿ. ಇವಾಗ ಅದನ್ನು ತಗೊಂಡು ಬರೋಕ್ಕೆ ಬಂದಿದ್ದಾರೆ.
ಅಂದ್ರೆ ಗಟ್ಟಿ ಪ್ರೇಮ ಅಂದ್ರೆ ಏನು ಸಮಣ ಏನಂದ್ರೆ ಎಲ್ಲಿರ್ತೇವೆ ಅವು? ಹಿಂದೆ ಹಿಂದೆ.
ಸ್ನೇಹಿತರೆ, ಒಟ್ಟು ಐದು ಡೋರ್ಗಳು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಪ್ರತಿಯೊಂದು ಕಬ್ಬಿಣದ ಮೆಟೀರಿಯಲ್ಸ್ಗೆ ಯೆಲ್ಲೋ ಪ್ರೈಮರನ್ನು ಹಾಕ್ತಾ ಇದ್ದಾರೆ.
ಹ್ಮ್.
ನಿಲ್ಸ್ಬಿಟ್ಟಿರೋದು.
ಅಂಕಲ್ ಅಂಕಲ್ ಗುಡ್ಗುಡ್ಸ್ ಎಲ್ಲ ಇಲ್ಲಿ ಕಡೆ ಆಮೇಲೆ ತೋರಿಸ್ತೀನಿ.
ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ಕೆಲಸ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ನವೆಂಬರ್ ಇಪ್ಪತ್ತೊಂದು ಗುರುವಾರದ vlog. ಸ್ನೇಹಿತರೆ, ಎಂದಿನಂತೆ ಕೆಲಸದವ್ರು ಬಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಚಂದ್ರಣ್ಣ ಚಂದ್ರಣ್ಣ ಇರ್ಲಿಲ್ವಲ್ಲ? ಹಾಂ. ಸಿರಿಂಗು.
ಸ್ನೇಹಿತರೆ, ಕಿಟಕಿಗಳ ಚೌಕಟ್ಟಿಗೆ ಪಟ್ಟಿ ಪೌಡರನ್ನು ರೆಡಿ ಮಾಡ್ಕೋತಾ ಇದ್ದಾರೆ.
ಫ್ರೆಂಡ್ಸ್ಗೆಲ್ಲ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಕೊಟ್ಟು ನೋಡೋಣ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಕಿಟಕಿಗಳ ಚೌಕಟ್ಟಿಗೆ ಪಟ್ಟಿಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮನೆಯ ಒಳಗಡೆ ವಾಲ್ ಪುಟ್ಟಿಯನ್ನ ಡಬಲ್ ಕೋಟ್ ಮಾಡ್ತಾರೆ.
ಬಿಡಿ ಬಿಡಿ ಕೂತ್ಕೊತಲ್ಲ ಗ್ಲಾಸು, ಅದನ್ನ ಹೇಳ್ತಾರೆ.
ಜಾಸ್ತಿ ಮಾತಾಡೋದು.
ಹೌದು, ಹಿಂಗೆ ಸೇಮು. ಇದಲ್ವಾ ನೋಡಿ.
ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ಕೆಲಸ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ನವೆಂಬರ್ ಇಪ್ಪತ್ತೆರಡು ಶುಕ್ರವಾರದ vlog.
ಬೆಂಗಳೂರಿಂದ ಟೈಟಾಗಿ ಮನೆ ಕಟ್ತಾವ ಇವಾಗ ಈ ಪಕ್ಕದ ರೋಡಲ್ಲಿ ಒಂದು ದೊಡ್ಡಪ್ಪನ ಮಗ ಬಂದ್ಬಿಟ್ಟು ನೋಡ್ಬಿಟ್ಟು ಹೋಗೋಣ.
ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಪೇಂಟ್ ಕೆಲಸದವ್ರು ಬಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಮರಗೆಲ್ಸದವ್ರು ಬಂದರು, ಡೋರ್ಗಳನ್ನ ಫಿಟ್ ಮಾಡಿ ಚೆಕ್ ಮಾಡ್ಕೋತಾ ಇದ್ದಾರೆ.
ಹಾಂ, ಮಾಡಬಾರ್ದು.
ಸ್ನೇಹಿತರೆ, ಕಿಟಕಿಗಳಿಗೆ ಮೊದಲು ಪ್ರೈಮರನ್ನು ಹಚ್ಚಿ ಇವಾಗ ಪಟ್ಟಿಯನ್ನು ಮಾಡ್ತಾ ಇದ್ದಾರೆ.
ಇನ್ನು ಕೆಲಸ ಕೊಡವಲ್ಲ, ಉಜ್ಜಿ ಕಳೋದು, ಪಟ್ಟಿ ಮಾಡೋದು ಎಲ್ಲ ಮಾಡಿ. ಏನು?
<laughs>
ಯಾ.
ಸ್ನೇಹಿತರೆ, ನಮಗೆ the best painters ಸಿಕ್ಕಿದ್ದಾರೆ, ತುಂಬಾ ಚೆನ್ನಾಗಿ ಕೆಲಸ ನಡೀತಾ ಇದೆ. ಸ್ನೇಹಿತರೆ, ಇಷ್ಟ ಆಗಿತ್ತು ಮೂರು ದಿನದ ಒಂದು vlog, ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಯಾರ್ಯಾರು ವೀಡಿಯೋನ ನೋಡ್ತೀರಾ ಆದಷ್ಟು ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಮತ್ತು ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತು ಯಾರು ಕೂಡ ಲೈಕೇ ಮಾಡಲ್ಲ, ಆದಷ್ಟು ಲೈಕ್ಗಳನ್ನ ಮಾಡಿ. ನಿಮ್ಮ ಅನಿಸಿಕೆ ಏನೇ ಆಗಿದ್ರೂ ಕೂಡ ಕಾಮೆಂಟ್ ಮೂಲಕ ತಿಳಿಸಿ. Thank you for watching.